ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕೆಎಸ್ಆರ್ಟಿಸಿ ನೌಕರರು ರಾಜ್ಯ ವ್ಯಾಪ್ತಿ ಮುಷ್ಕರಕ್ಕೆ ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಮಂಗಳವಾರ ಸಾರಿಗೆ ಸಂಸ್ಥೆ ಬಸ್ಗಳು ರಸ್ತೆಗಿಳಿಯದ ಕಾರಣ ಪ್ರಯಾಣಿಕರು ಪರದಾಡುವಂತಾಯಿತು. ಸಾರಿಗೆ ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ವೇತನ ಬಿಡುಗಡೆ ಮಾಡಬೇಕು. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಅನ್ವಯವಾಗುವಂತೆ ವೇತನ ಪರಿಷ್ಕರಣೆ ಮಾಡಬೇಕು. ಖಾಸಗೀಕರಣ ನಿಲ್ಲಬೇಕು. ಕಾರ್ಮಿಕರ ಮೇಲಿನ ಕಿರುಕುಳ ನಿಲ್ಲಿಸಬೇಕು. ವಿದ್ಯುತ್ ಚಾಲಿತ ಬಸ್ನಲ್ಲೂ ಸಾರಿಗೆ ಸಂಸ್ಥೆಯ ಚಾಲಕರನ್ನೇ ನಿಯೋಜಿಸಬೇಕು ಎಂಬ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕೆಎಸ್ಆರ್ಟಿಸಿ ನೌಕರರು ಮುಷ್ಕರ ಕೈಗೊಂಡಿದ್ದಾರೆ. ಮುಷ್ಕರ ಹಿನ್ನೆಲೆಯಲ್ಲಿ ಪಾಂಡವಪುರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಬಸ್ ಹೊರಡದ ಕಾರಣ ಖಾಸಗಿ ವಾಹನಗಳು ಬಸ್ ನಿಲ್ದಾಣದಿಂದ ಪ್ರಯಾಣಿಕರನ್ನು ಮೈಸೂರು, ಮಂಡ್ಯ ಕಡೆಗೆ ಕರೆದೊಯ್ದರು. ಕೆಲ ಮಹಿಳೆಯರು ಸಾರಿಗೆ ಬಸ್ಗಳಲ್ಲಿ ಶಕ್ತಿ ಯೋಜನೆಯ ಉಚಿತ ಪ್ರಯಾಣ ಹಿನ್ನೆಲೆಯಲ್ಲಿ ಹಣ ತಂದಿಲ್ಲದ ಕಾರಣ ಮನೆಗೆ ವಾಪಸ್ಸಾದರು. ದೂರದ ಪ್ರಯಾಣ ಬೆಳೆಸಬೇಕಾದವರು ಹಾಗೂ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಮುಷ್ಕರದ ಮಾಹಿತಿ ಲಭ್ಯವಿಲ್ಲದೆ ಬಸ್ ನಿಲ್ದಾಣದಲ್ಲೇ ಕಾದು ಕುಳಿತಿದ್ದ ಸನ್ನಿವೇಶ ಸೃಷ್ಟಿಯಾಯಿತು. ಬಸ್ಗಾಗಿ ಕಾದು ಕಾದು ಬೇಸತ್ತ ಕೆಲವರು ಪ್ಯಾಸೆಂಜರ್ ಆಟೋ ಹಾಗೂ ಗೂಡ್ಸ್ ಆಟೋಗಳಲ್ಲಿ ಕುರಿ ಮಂದೆಯಂತೆ ಪ್ರಯಾಣಿಸಬೇಕಾಗಿತ್ತು. ಮುಷ್ಕರ ಹಿನ್ನೆಲೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳನ್ನು ಬಸ್ ಡಿಪೋ ಹಾಗೂ ಬಸ್ ನಿಲ್ದಾಣಗಳಲ್ಲೇ ನಿಲುಗಡೆ ಮಾಡಲಾಗಿತ್ತು. ಕೆಲವು ದೂರದ ಬಸ್ಗಳು ಚಿತ್ರದುರ್ಗ, ಹೊಸದುರ್ಗ, ಶಿವಮೊಗ್ಗ, ಚಿಕ್ಕಮಗಳೂರು, ಹುಬ್ಬಳ್ಳಿ ಕಡೆ ಹೊರಡುವ ಬಸ್ಗಳು ಅಲ್ಲೊಂದು ಇಲ್ಲೊಂದು ಎಂಬಂತೆ ಪ್ರಯಾಣ ಬೆಳೆಸಿದವು. ಒಟ್ಟಾರೆ ಕೆಎಸ್ಆರ್ಟಿಸಿ ನೌಕರರ ಮುಷ್ಕರದಿಂದ ಪ್ರಯಾಣಿಕರು ಪರದಾಡುವಂತಾಯಿತು. ಮುಷ್ಕರದ ಮಾಹಿತಿ ತಿಳಿದಿರುವವರು ಮನೆಯಲ್ಲೇ ಉಳಿದಿದ್ದರು.
ಅಲ್ಲಿಂದ ಮಕ್ಕಳ ಶಾಲೆ ಕರ್ಕೊಂಬಂದೆ. ಈ ಹುಡುಗ ಆರನೇ ಕ್ಲಾಸು, ಹೆಗ್ಡಳ್ಳಿ. ಇವನಿಗೆ ಬಸ್ ಇಲ್ದೇ ಇವನು ಸುಧಾ ಸ್ಕೂಲು ಸ್ಕೂಲ್ಗೆ ಹೋಗ್ದಾನೆ ಆದರ್ಶ ಶಾಲೆಗೆ ಕೈಕೊಂಡವನೆ. ಬಸ್ಸು ಇಂದ ಭಾರಿ ತೊಂದರೆ ಆಗಿದೆ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗಿದೆ.
ಸರ್ಕಾರ ಪ್ರೈವೇಟ್ ಗಾಡಿಗಳು ಬಿಟ್ಟಿದೆಯಲ್ಲ,
ಎಲ್ಲಿ ಒಂದು ಕಾಣ್ತೀವಲ್ಲ ನೋಡಿ, ಬಸ್ ಸ್ಟ್ಯಾಂಡಲ್ಲಿ ಒಂದರ ತೋರಿಸಿ ಸರ್ಕಾರ ಬಿಟ್ಟಿದೆ.
ಈಗ ಈಗ ಕಂಟಿನ್ಯೂ ಮಾಡಿದ್ರೆ ಏನು ಮಾಡ್ತೀರಿ ನಿಮ್ಮ ಮಕ್ಳು ಕಳ್ಸೋಕ್ಕೆ?
ತುಂಬ ತೊಂದರೆ ಆಯ್ತದೆ.
ಈಗ ಕಂಟಿನ್ಯೂ ಮಾಡಿದ್ರೆ, ಮುಷ್ಕರ ಕಂಟಿನ್ಯೂ ಆದರೆ
ಮುಷ್ಕರ ಕಂಟಿನ್ಯೂ ಮಾಡಿದ್ರೆ ಸರ್ಕಾರ ವಿರುದ್ಧ ಮಕ್ಕಳ ಮುಖಾಂತರ ಸ್ಟ್ರೈಕ್ ಮಾಡ್ಬೇಕಾಗ್ತದೆ,
ಸರಿ.
ಶಾಲಾ ಮಕ್ಕಳ ಮುಖಾಂತರ.
ಸರ್ಕಾರಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದ್ದು ಸ್ಕೂಲ್ ಮಕ್ಳುಗಳಿಗೆ ರಜಾ ಯಾವುದೇ ಥರ ರಜಾ ಗಿಜಾ ಕೊಟ್ಟಿಲ್ಲ,
ಅದ ಘೋಷಣೆ ಮಾಡ್ಬೇಕಾಯ್ತು ಸರ್ಕಾರ, ಘೋಷಣೆ ಮಾಡ್ಬೇಕಾಗಿತ್ತು.
ಪ್ರೈವೇಟ್ ಬಂತಲ್ಲ.
ಮಾಡಿಲ್ಲ.
ಇಲ್ಲಿ ಇಲ್ಲಿವರೆಗೂ ಮಾಡಿಲ್ಲ. ಮಕ್ಳಿಗೆ ಮಕ್ಳಿಗೆ ತೊಂದರೆ ಇದ್ದಾರದು ಮೇನ್ ಇಲ್ಲೇ ಶಾಲಾ ಮಕ್ಳಿಗೆ, ಕಾಲೇಜು ಮಕ್ಕಳು, ಶಾಲಾ ಮಕ್ಕಳು ಮತ್ತು ಗ್ರಾಹಕರು, ಕೂಲಿ ಕೆಲಸಕ್ಕೆ ಹೋಗುವಂಥವ್ರಿಗೆ ಎಲ್ಲರಿಗೂ ತೊಂದರೆ ಆಯ್ತದೆ.
ಸ್ತ್ರೀ ಶಕ್ತಿ ಯೋಜನೆ ಅಡಿ ಹೆಂಗಸರಿಗೆಲ್ಲ ಫ್ರೀ ಬಸ್ ಟಿಕೆಟ್ ಇತ್ತು, ಈಗ ಪ್ರೈವೇಟ್ ಬಸ್ ಬಿಟ್ಟಿದ್ದಾರೆ, ಅದರಲ್ಲಿ ದುಡ್ಡು ಅಮೌಂಟು ಇಸ್ಕೊತಾ ಇದ್ದಾರೆ.
ಅಮೌಂಟ್ ಕೊಟ್ಟು ಕೊಟ್ಬಿಟ್ಟು ಹೋಗ್ಬೇಕಂದ್ರೆ ಅವ್ರಿಗೇನು ಫ್ರೀ ಹೋಯ್ತಾರ ಪ್ರೈವೇಟರು?
ಇದನ್ನೇ ಏನಾರು ಕಂಟಿನ್ಯೂ ಕಂಟಿನ್ಯೂ ಮಾಡ್ತಾರೆ ಹೆಂಗೆ ಅಂತ.
ಅದು ಸರ್ಕಾರದ ಮೇಲೆ ಡಿಸೈಡು. ಮಾನ್ಯ ಮುಖ್ಯಮಂತ್ರಿಗಳು ಏನು ನಿರ್ಧಾರ ತಗೋತಾರೆ ಅದ್ರ ಮೇಲೆ ಡಿಸೈಡು. ನೋಡಿ, ಹುಡುಗ ಹೆಗ್ಡಳ್ಳಿಯಿಂದ ಬಂದಾನೆ, ಇಲ್ಲಿಂದ ಹದಿನೆಂಟು ಕಿಲೋಮೀಟ್ರ್ ಇವ್ನು ಬಸ್ಸೇ ಇಲ್ಲ, ಶಾಲೆಗೆ ಹೋಗೋಕೆ ಸುಮ್ಮ ಕೂತಾನೆ.
ನಾನು ಆ ಶಾಲೆಯ ಎಸ್ ಡಿ ಎಂ ಸಿ ನಿರ್ದೇಶಕರಾಗಿ ಹೇಳ್ತಿರೋದು, ಆದರ್ಶ ಶಾಲೆಯ. ನಿನ್ನ ಹೆಸರೇನು ಮಾತಾಡೋ.
ಏನ ನಿನ್ನ ಹೆಸರು?
ತೇಜಸ್ ಗೌಡ ಎಸ್.
ಡೈಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಗೌರ್ಮೆಂಟ್ ಬಸ್ಸಲ್ಲೇ ಹೋಗ್ತೀಯಾ? ಇವತ್ತು ಪ್ರೈವೇಟ್ ಬಸ್ಗಳಿದಾವೆಲ್ಲ, ಹೋಗ್ಬೋದಿತ್ತಲ್ಲ, ಯಾಕೆ ಹೋಗಿಲ್ಲ?
ಮಾತಾಡೋ.
ಬರೀ ಪಾಸ್ ತಂದೀವಿ, ಕಾಸು ತಂದಿಲ್ಲ.
ಕಾಸು ತಂದಿಲ್ಲ. ಹ್ಞೂ ಹ್ಞೂ
ದುಡ್ಡು ಕೊಟ್ಟು ಕಳ್ಸಿಲ್ಲ ಅಪ್ಪ ಅಮ್ಮ.
ಹೆಣ್ಮಕ್ಳು ನೋಡ್ಕೊಂಡು
ಅಮೃತ ಹೇಳ್ತಾರೆ ಅಂತ ಹೇಳೋ.
ಈಗ ಬಂದೆ ಬಸ್ಸು.
ಏ ಈ ಕಡೆ ಬಾ. ಹಾ, ಏ ಹಿಂಗ್ ಬಾ.
ನೋಡಿಲ್ಲ, ಈ ಕಡೆನೂ ಬರ್ತಾವೆ ಕೆ ಆರ್ ಪೇಟೆ ಗಾಡಿಗಳು. ಅದು ಹೆಂಗಪ್ಪ?
ಹ್ಞೂ ಅದೇಪ್ಪ.
ಸುಮ್ಮನೆ ಅದನ್ನೂ ವೀಡಿಯೋ ಮಾಡ್ಕೊಳ್ಳಿ, ಅದನ್ನು ವೀಡಿಯೋ ಮಾಡ್ಕೊಳ್ಳಿ.
ಹಾಂ
ಕೆ ಆರ್ ಪೇಟೆಯಿಂದ ಬರ್ತಾರದು
ಹಾಂ
ಇಲ್ಲಿ ಪಾಂಡವಪುರ, ಕೆ ಆರ್ ಪೇಟೆ ತುಂಬ್ಕೊಂಡು ಹೋಯ್ತಾರೆ.
ಹ್ಞೂ ಹಂಗೆ ಹೋಯ್ತು.
ಎಲ್ಲ ಸರ್ಕಾರ ಹೇಳಿರ್ಬೋದು ಕೋವಿಡ್ ಖಾಸಗಿ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಜನಗಳು ತೊಂದರೆ ಆಗೋದು ಬೇಡ, ಅವ್ರು ಏನು ಮಾಡೋರು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಅದೇ ಅದೇ.
ಹೋದ್ ಸತಿನೂ ಮಾಡಿದ್ರಲ್ಲ ಅವರು.
ಹಾಂ
ಕೆ ಕೆ ಆರ್ ಪೇಟೆ ಕಡೆಗೆ ಯಾವ ಬರೀಕಿಲ್ಲ ಬಸ್ಸು.
ಯಾವ ಬೈಕ್ಲ.
ಹಾಂ,
ಹಾಂ
ಈ ಬಸ್ಸು ಅಂತ ಓಡಾಡ್ಕೊತಾರೋ.
ಅದೇ ಅದೇ.
ಹಾಂ,
ಹ್ಞೂ
ಪಟ್ನಾ ಮೈಸೂರು ಕಡೆಗೆ ಹೋಯ್ತವೆ, ಮಂಡ್ಯ ಕಡೆಗೆ ಹೋಯ್ತವೆ.
ನಿನ್ಗೆ ಬರ್ತದಲ್ಲ ಅದೇ.
ಮೈಸೂರು ಮಂಡ್ಯ.